ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಸಾರಿ, ಒಂದ್ 2-3 ದಿನ ವಿಡಿಯೋ ಹಾಕಿದ್ದಿಲ್ಲ, ಕ್ಷಮೆ ಇರಲಿ. ಒಂದಿಷ್ಟು ಕೆಲಸ ಇತ್ತು, ಪರ್ಸನಲ್ ವರ್ಕ್ ಇತ್ತು, ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಿದ್ದಿಲ್ಲ. ಸೊ ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರನ್ನು ಹಾರ್ಟ್ಲಿ welcome ಮಾಡ್ತಾ, ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳು ಜೊತೆಗೆ ಒಂದಿಷ್ಟು ಅಪ್ಡೇಟ್ಗಳನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನಾವು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಒಂದು ಹೊಸ ಹೆಜ್ಜೆನ ಇಟ್ಟಿದ್ದೀವಿ, ಅದರ ಬಗ್ಗೆ ಒಂದಿಷ್ಟು ವರ್ಕ್ ನ ಸ್ಟಾರ್ಟ್ ಮಾಡಿದೀವಿ ಅಂತ. ಅದರ ಮುಂದುವರಿದ ಭಾಗ ಇವತ್ತು ಮತ್ತೆ ನಾನು ಚಿಕ್ಕಮಗಳೂರಿಗೆ ಹೋಗಕ್ಕಿದೆ, ಒಂದಿಷ್ಟು ವರ್ಕ್ ನ ಮಾಡಕ್ಕಿದೆ. ಅದನ್ನ ಏನೇನ್ ವರ್ಕ್ ಮಾಡ್ತೀವಿ, ಯಾರನ್ನೆಲ್ಲ ಮೀಟ್ ಮಾಡ್ತೀವಿ, ಏನ್ ವರ್ಕ್ ಎಲ್ಲದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಅಪ್ಡೇಟ್ ಕೊಡ್ತೀನಿ. ಜೊತೆಗೆ ಇನ್ನೊಂದಿಷ್ಟು ಪರ್ಸನಲ್ ಕೆಲಸ ಇದಾವೆ, ಅದನ್ನು ಇವತ್ತು ಮುಗಿಸ್ಕೋತೀನಿ, ನಿಮ್ ಜೊತೆ ಅದನ್ನು ಶೇರ್ ಮಾಡ್ಕೋತೀನಿ ಏನ್ ಕೆಲಸ ಅಂತ. ಇವಾಗ ಟೈಮ್ ಬೆಳಿಗ್ಗೆ 7 ಗಂಟೆ ಆಗಿದೆ. ಬೆಳಗಿನ ಕಾಯಕಕ್ಕೆ ನಾನು ಹೋಗ್ಬೇಕು. ನನ್ನ ಟೆಕ್ನಿಷಿಯನ್ ರಕ್ಷಿತಾ ಇವತ್ತು ಏನೋ ಲೇಟ್ ಆಗುತ್ತೆ ಸಾರ್, ಒಂಚೂರು ಬನ್ನಿ ಬೇಗ ಅಂದಿದ್ಲು. ಇಲ್ಲಾಂದ್ರೆ ಅವಳೇ ಮಾರ್ನಿಂಗ್ 7:30ಗೆ ನನ್ನ ಲ್ಯಾಬ್ನ ಡೈಲಿ ಅವಳೇ ಓಪನ್ ಮಾಡ್ತಾಳೆ, ಸೊ ಪೇಷಂಟ್ಸ್ನ ಮ್ಯಾನೇಜ್ ಮಾಡ್ತಾಳೆ. ಇವತ್ತು ಅವಳು ಏನೋ ಅನಿವಾರ್ಯ ಕಾರಣಗಳಿಂದ ಆಗಲ್ಲ ಸರ್ ಬನ್ನಿ ಅಂದಿದ್ದಕ್ಕೆ ನಾನು ಬೆಳಿಗ್ಗೆ ಹೋಗ್ತಾ ಇದ್ದೀನಿ. ಒಂದು 10 o'clock ತನಕ ಲ್ಯಾಬಲ್ಲಿದ್ದು ಕೆಲಸ ಮುಗಿಸಿ ಆಮೇಲೆ ನನ್ನ ಬೇರೆ ಎಲ್ಲ ವರ್ಕಿಗೆ ಹೋಗಕ್ಕಿದೆ. ನೋಡೋಣ ಹೇಗೆಲ್ಲ ಆಗುತ್ತೆ, ಈ ಡೇನ ಎಷ್ಟು ಎಂಜಾಯ್ ಮಾಡ್ತೀನಿ, ಹೇಗೇನೆಲ್ಲ ಅಪ್ಡೇಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್ ಫ್ಯಾಮಿಲಿ, ಈಗಷ್ಟೇ ಎಲ್ಲ ನನ್ನ ಬೆಳಗಿನ ಸ್ವಲ್ಪ ಕೆಲಸನ ಮುಗಿಸಿ, ತಿಂಡಿ ಆಗಿದ್ದಿಲ್ಲ, ತಿಂಡಿ ತಿಂದು ರಕ್ಷಿತಾ ಬಂದ್ಲು. ಸೊ ಅವಳನ್ನ ಲ್ಯಾಬಲ್ಲಿ ಬಿಟ್ಟು ಪೇಷಂಟ್ಸ್ನ ಅಟೆಂಡ್ ಮಾಡಲಿಕ್ಕೆ ಹೇಳಿ ನನಗೊಂದಿಷ್ಟು ಕೆಲಸ ಇರೋದ್ರಿಂದ ಟೈಮ್ ಆಲ್ರೆಡಿ 10 o'clock ಹತ್ತತ್ರ ಆಯ್ತು. ಹಾಗಾಗಿ ರಿಟರ್ನ್ ಮೂಡಿಗೆರೆ ಹೋಗ್ತಾ ಇದ್ದೀನಿ. ಸೊ ಮೂಡಿಗೆರೆಯಲ್ಲಿ ಒಂದಿಷ್ಟು ಕೆಲಸ ಇದೆ. ಸೊ ಮೂಡಿಗೆರೆಯಲ್ಲಿ ನನ್ನ ಮಗನ ಪೇರೆಂಟ್ಸ್ ಮೀಟಿಂಗ್. <laughs> ಗೊತ್ತಿಲ್ಲ, ಮೊನ್ನೆ ಮೊನ್ನೆ ನಮ್ಮ ತಂದೆ ತಾಯಿಗಳು ನನ್ನ ಪೇರೆಂಟ್ಸ್ ಮೀಟಿಂಗಿಗೆ ನಮ್ಮ ಸ್ಕೂಲಿಗೆ ಬರ್ತಾ ಇದ್ರು. ಇವತ್ತು ನನ್ನ ಮಗನ ಪೇರೆಂಟ್ಸ್ ಮೀಟಿಂಗಿಗೆ ನಾನು ಅವನ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಟೈಮ್ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ಅಲ್ಲ, ನೆನೆಸ್ಕೊಂಡ್ರೆ ನನ್ಗೇನೆ ಆಶ್ಚರ್ಯ ಆಗುತ್ತೆ, ಯಪ್ಪ ಹೆಂಗೆ ಲೈಫ್ ಹೋಗ್ತಾ ಇದೆ ಅಂತ.
ನೋಡೋಣ ಹೇಗೆ ಮಾಡಿದ್ದಾನೆ, ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಗೊತ್ತಿಲ್ಲ. ಹೋಗಿ ಇವತ್ತು ನೋಡಿ. ಅವನು ಆಲ್ರೆಡಿ ಈಗ ಸೆಕೆಂಡ್ ಸ್ಟ್ಯಾಂಡರ್ಡು. ಟೆಸ್ಟ್ಗಳಿತ್ತು, ಟೆಸ್ಟ್ಗಳ ಪೇಪರ್ ಸಮೇತ ಇವತ್ತು ಕೊಡ್ತಾರೆ ಅನ್ಸುತ್ತೆ. ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ ನಿಮಗೂ ಶೇರ್ ಮಾಡ್ತೀನಿ, ನೋಡೋಣ. ನಾವೇನು ಜಾಸ್ತಿ ಪ್ರೆಷರ್ ಹಾಕಲ್ಲ ಅವನಿಗೆ, ಓದ್ತಾರೆ, ಓದೋ ಮಕ್ಕಳು ಎಲ್ಲಿದ್ರು ಓದ್ತಾರೆ ಅನ್ನೋ ನಂಬಿಕೆ. ಇವನ ಸ್ಕೂಲ್ ಇದು ನನ್ನ ಮಗಂದು. ಸೊ ಬೆತನಿ ಹೈಸ್ಕೂಲ್. ನೋಡೋಣ ಒಳಗಡೆ ಹೋಗಿ ಹೆಂಗ್ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ. ಓಕೆನಾ? ಏನ್ ಮಾಡಿದ್ಯಾ
Kannada out of
ಅಂತ ಫೈವ್. ಎಸ್ ಕಶಿಶ್, ಏನಂದ್ರು ಟೀಚರು?
ಟೀಚರ್ ಏನು
ಪರ್ಫಾರ್ಮೆನ್ಸ್ ಮಾಡ್ತಾನೆ ಬಟ್ ತುಂಬಾ ಮಾತಾಡ್ತಾನೆ ಅಂತ ಹೇಳಿದ್ರಲ್ಲ, ಅದಕ್ಕೆ?
ಅದಕ್ಕೆ ನೀವಂದ್ರೆ ಹೊಡೀರಿ ಹೇಳಿದ್ರು.
ಹಾ, ನಮಗೆಲ್ಲ ಹೆಂಗ್ ಬಿಡ್ತಿತ್ತು ಗೊತ್ತಾ ಪೆಟ್ಟು? ನಮ್ ಟೀಚರ್ಸ್ ಎಲ್ಲ ಸರಿ ಹೊಡಿತಾ ಇದ್ರು.
ನಿಮ್ಗೆ
ನಿಮಗೆಲ್ಲ ಟೀಚರ್ಸೇ ಹೊಡಿಯಲ್ಲ ಅಂತಲ್ಲ, ಹೊಡಿಯೋ ಆಗಿಲ್ಲ ಅಂತಲ್ಲ.
ಹೌದು, ಅವರೇ ಹೆದರ್ಕೊಂಡು ಹೋಗ್ತಾರೆ.
ಎಲ್ಲಿ ಅವ್ರಿಗೆ ಹೆದ್ರಿಕೆ ಅಲ್ಲ, ಪೇರೆಂಟ್ಸ್ ಬಂದು ಕೇಳ್ತಾರೆ ಅನ್ನೋ ಹೆದ್ರಿಕೆ. ಇನ್ನು ಹೊಡಿತಾರಂತ ಏನ್ ಮಾಡ್ತೀಯ, ಸರಿ ಹೊಡಿತಾರಂತ. ಕಶಿಶ್, ಏನ್ ಹೇಳಿದ್ರು ಟೀಚರು?
ಟೀಚರ್ ಬಾರಿ ಮಾತಾಡ್ತೀನಂತೆ, ನಾನು ಆಟ ಆಡೋದಂತೆ, ಕಾಪಿ ರೈಟಿಂಗ್ ಎಲ್ಲ ಬರ್ಕೊಂಡು ಬಂದ್ರೆ ಗಿಜಿ ಗಿಜಿ ಬರ್ಕೊಂಡು.
ಹ್ಮ್ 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 ಯಾಕೆ ಹೆಂಗ್ ಮಾಡ್ತೀಯಾ?
ಈಜಿ
ಮಾತಾಡೋಂಥದ್ದು ಏನಿರುತ್ತೆ ಸ್ಕೂಲಲ್ಲಿ, ಕ್ಲಾಸಲ್ಲಿ, ಫ್ರೆಂಡ್ಸ್ ಹತ್ರ?
ಈಜೋದಂದ್ರೆ
ಹ್ಮ್ ಹ್ಮ್
ಬರೆಯೋದು ಹ್ಯಾಂಡ್ ರೈಟಿಂಗ್ ಎಲ್ಲ ನೀಟ್ ಇರಲ್ಲ.
ಹ್ಮ್ ಅದೇ ಯಾಕೆ ನೀಟಿರಲ್ಲ?
ತಪ್ಪು ತಪ್ಪು ಬರಿತೀನಿ, ಅದಕ್ಕೆ ಎರೇಸ್ ಮಾಡಿ ಬರ್ತಾರೆ.
ಹೌದು, ತಪ್ಪು ಮಾಡಿದ್ರೆ ಎರೇಸ್ ಮಾಡೇ ಬರ್ಸ್ಬೇಕು. ನೀನ್ ಯಾಕೆ ತಪ್ಪು ಬರೀತೀಯಾ?
ಅದ
ಮತ್ತೆ ಟೀಚರ್ ಹತ್ರ ಹೇಳಿದ್ದೀನಲ್ಲ, ಇನ್ನು ಎಷ್ಟು ಬೇಕಾದ್ರೂ ಹೊಡೀರಿ, ನಾನೇನ್ ಕೇಳಲ್ಲ ಅಂತ ಹೇಳಿದ್ದೀನಿ. ಏನ್ ಮಾಡ್ತೀಯ ಈಗ? ಸರಿ ಹೊಡಿತಾರೆ ನಿಂಗೆ ಇವತ್ತು, ನಾಳೆಯಿಂದ.
ಅಮ್ಮ ಬಂದ್ ಕೇಳ್ತಾರೆ,
ಏನಂತ ಏನಂತ ಕೇಳ್ತಾರೆ?
ಬಾರಿ ಹೊಡಿತೀರಲ್ಲ ನನ್ನ ಮಗನಿಗೆ, ಹೊಡಿಬೇಡಿ ಅಂತ.
ನಾನು ಅಮ್ಮಂಗೂ ಹೇಳ್ತೀನಿ, ನೀವು ಕೇಳ್ಬೇಡಿ, ನೀನ್ ಕೇಳ್ಬೇಡ ಕಣೆ, ಹೊಡಿಬೇಕು, ಅವ್ನು ತುಂಬಾ ತರಲಾಗಿದ್ದಾನಂತೆ.
ನಾನು ನಿಮ್ಗಿಂತ ಫಸ್ಟೇ ಹೋಗ್ತೀನಿ.
ಎಲ್ಲಿಗೆ?
ಹೋಗಂತೆ.
ಯಾರಿಗೆ? ಅಮ್ಮಂಗ? ನಾನು ನೀನು ಇವಾಗ ಅಂದ್ರು ಮತ್ತೆ ನಾನು ಹೇಳ್ತೀನಿ ಅವಳಿಗೆ, ನೀನು ಅವಳಿಗೆ ಟೀಚರ್ ಏನು ಹೊಡೆದ್ರು ಏನು ಮಾಡಿದ್ರು ನೀನು ಕೇಳಬಾರ್ದು, ಅವ್ನು ತುಂಬಾ ತರಲೆ ಆಗಿದ್ದಾನಂತೆ, ಟೀಚರೇ ಕಂಪ್ಲೇಂಟ್ ಮಾಡಿದ್ರು, ಓದೋದೆಲ್ಲ ಓದ್ತಾನೆ ಬಟ್ ತುಂಬಾ ತರಲೆ ಮಾಡ್ತಾನೆ ಅಂತ ಹೇಳಿದ್ರು ಅಂತ ಹೇಳ್ತೀನಿ ನಾನು. ಆಗ ಅವಳು ನನ್ನ ಮಾತೇ ಕೇಳೋದು, ನಿಮ್ಮ ಮಾತೇನು ಕೇಳಲ್ಲ.
ನನ್ನ ಮಾತು ಕೇಳ್ತಾರೆ, ಯಾಕಂದ್ರೆ ನಾನು ಅವ್ರ ಮಗ, ನಾನು ಅವ್ರ ಟೀಮ್.
ಯಾರ ಟೀಮ್ ನೀನು? ಹೌದಾ, ಆಯ್ತು ಬಿಡು, ಅವ್ರ ಟೀಮೇ ಆಗ್ಲಿ.
ಇಲ್ಲ, ನಾವಿಬ್ರು ಹೋಗ್ತೀವಿ. ಸ್ನ್ಯಾಕ್ಸ್ ತಿನ್ನೋಣ. Bingo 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 bingo.
ನಿನಗೆ ಯಾರು ಬಿಂಗೋ ಕೊಟ್ಟಿದ್ದು ಸ್ನ್ಯಾಕ್ಸಿಗೆ?
ನಾನೇ ತಂದಿದ್ದು ಮೇಲ್ಗಡೆ ಅಂಗಡಿ. ಬಿಂಗೋ ಬಿಂಗೋ ಬಿಂಗೋ.
ಸ್ನ್ಯಾಕ್ಸ್ ಎಲ್ಲ ತಿನ್ಬಾರ್ದು ಮಗನೇ, ಸ್ನ್ಯಾಕ್ಸಿಗೆ ಬಿಂಗೋ ಎಲ್ಲ ತಿನ್ಬಾರ್ದು ಕಶು. ಇದು ಬಿಂಗೋ ಅಲ್ಲ ಕಣೋ, ಡಬ್ಬಾ potato chips. Yes family, ಎಲ್ಲ ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಈಗ ಮಧ್ಯಾಹ್ನದ ಊಟ ಮನೇಲಿ ಮಾಡಿಕೊಂಡು ಸೊ ಚಿಕ್ಕಮಂಗ್ಳೂರಿಗೆ ಹೊರಟಿದ್ದೀವಿ. ಸೊ ನಾನು ನನ್ನ ವೈಫ್ ಸುಪ್ರೀತಾ ಅವರು ನನ್ನ ಜೊತೆ ಇದ್ದಾರೆ. ನೋಡೋಣ ಆನ್ the way ಸ್ವಲ್ಪ ಹಾಂದಿಲಿ ಕೆಲಸ ಇದೆ, ಸೊ ಅದು ಮುಗಿಸ್ಕೊಂಡು ಚಿಕ್ಕಮಂಗ್ಳೂರಲ್ಲಿ ನನ್ನ ಫ್ರೆಂಡ್ ಮೊನ್ನೆ ಮೀಟ್ ಮಾಡಿದ್ದ ಜೀವನ್ ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅವರಿಗೆ 3:30ಗೆ ಅಂತ ಹೇಳಿದ್ದೆ, ಆಗಲ್ಲ ಅನ್ಸುತ್ತೆ, ಮೇ ಬಿ ಒಂದು 4 o'clock ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಓಕೆ ಸರಿ, ಅಲ್ಲಿ ಸಿಕ್ಕಣ ಬನ್ನಿ. ನಮ್ಮ ಮೇಡಮ್ ಅವ್ರು ಫುಲ್ಲು ಬ್ಯುಸಿ ಇದ್ದಾರೆ. ಏನೋ ಅವ್ರದ್ದು ಟ್ರೈನಿಂಗ್ ಆಯ್ತು ನಿನ್ನೆ ಅಲ್ಲ ಇವತ್ತು ಟ್ರೈನಿಂಗ್ ಮುಗಿಯುತ್ತೆ. ಸೊ ಅವ್ರಿಗೆಲ್ಲ ಒಂದು ಕ್ವಿಜ್ ಕೊಟ್ಟಿದಾರಂತೆ, ಬೆಳಿಗ್ಗೆಯಿಂದ ಹಾಕೊಂಡು ಹೋಗ್ತಾ ಅವ್ರೆ. ಅದು ಕ್ವಿಜ್ ಕಂಪ್ಲೀಟ್ ಆಗಂಗಿಲ್ಲ, ಇವಳು ಬಿಡಂಗಿಲ್ಲ. ಪಾಪ ಏನೋ ಕಷ್ಟ ಪಡ್ತಾ ಇದಾರೆ, ಮಾಡ್ಲಿ ಮಾಡ್ಲಿ ಅಲ್ವಾ.
ಆಕ್ಚುಲಿ ನಮಗೆ ಚಿಕ್ಕಮಗಳೂರು ಟು ಮೂಡಿಗೆರೆ 32 ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದ್ರ ಮಧ್ಯದಲ್ಲಿ ಹಾಂದಿ ಸಿಗುತ್ತೆ, ಓಕೆನಾ? ಸೊ ಹಾಂದಿ ತನಕನೇ ಒಂದು ವೆದರು, ಸೊ ಹಾಂದಿ ಆದ್ಮೇಲೆ ಒಂದು ವೆದರ್. ಇಲ್ಲಿ ನೋಡಿದ್ರೆ ಫುಲ್ ಬಿಸಿಲು, ನಮ್ಮ ಮೂಡಿಗೆರೆಯಲ್ಲಿ ಮಳೆ ಪಿರಿ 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 ಬರ್ತಾ ಇದೆ. ಎಷ್ಟು ಪ್ರಕೃತಿಯ ಡಿಫ್ರೆನ್ಸ್ ಇದೆ ಅಲ್ಲ, ಒಂದಿಷ್ಟಿಷ್ಟು ಜಾಗಗಳಿಗೇನೆ ಎಷ್ಟೆಲ್ಲ ವೆದರ್ ವೇರಿಯೇಷನ್ಸ್ ಇದೆ, ಅದ್ಭುತ. ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವಲೀಲೆ, ಕಲ್ಪನೆಯೇ ಹೆಣ್ಣಾಗಿದೆ, ಕನಸುಗಳೇ ಹಾಡಾಗಿದೆ, ಯಾರೇ ನೀನು ಚೆಲುವೆ ಅಂದಿವೆ, ಕುಶಲವೇ ಕ್ಷೇಮವೇ ಸೌಖ್ಯವೇ ಓ ನನ್ನ ಪ್ರೀತಿ ಪಾತ್ರಳೇ, ಓದಮ್ಮ ನನ್ನ ಓಲೆ, ಹೃದಯ ಭಾವಲೀಲೆ. ಆಕ್ಚುಲಿ ನಾನಂತೂ SPB fan. SPB Balasubrahmanya ಅವರು ಎಷ್ಟೆಷ್ಟು ಬ್ಯೂಟಿಫುಲ್ ಆಗಿರೋ ಸಾಂಗ್ಸ್ ಇದಾವೆ, ಅದು ಕೇಳ್ತಾ ಇದ್ರೆ ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಸೀರಿಯಸ್ಲಿ ಅವರು ಬೇಗ ಹೋಗಿದ್ದು ಎಲ್ಲೋ ತಪ್ಪಾಯ್ತು ಅನ್ಸುತ್ತೆ. ಕೋವಿಡ್ ಒಂದು ಬಂದಿಲ್ಲ ಅಂದಿದ್ರೆ ಅವ್ರ ನಮ್ಮ ಜೊತೆ ಈಗಲೂ ಇರ್ತಾ ಇದ್ರು. ತುಂಬಾ ಬೇಜಾರಾಗುತ್ತೆ.
ಅಯ್ಯೋ, ಸುಳ್ಳಿಗೆ ಬೆಲೆ ಇರೋಷ್ಟು ಸತ್ಯಕ್ಕಿಲ್ಲ.
ಸತ್ಯಕ್ಕೆ ಬೆಲೆ ಇಲ್ಲ ಬಿಡು,
ಅಯ್ಯೋ ದೇವ್ರೆ,
Sol y arena, oh so bright.
ಒಂದೊಂದು ಆಗುತ್ತೆ ಆಗುತ್ತೆ ಅನ್ನೋದು ಆಗಲ್ಲ.
ಒಂದೊಂದು ಆಗಲ್ಲ ಅನ್ಕೊಂಡಿದ್ದಾಗುತ್ತೆ.
ಹಾ.
Baila conmigo toda la night. El ritmo suena. Can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high, feel the heat bajo el sky. Baila, Baila sin parar. Shake your body, shine like star.
ಇವಾಗ ಓ ಹೊರಟ್ರ ಬ್ರೋ?
ಅದಕ್ಕೆ
ನಾನು ಸರಿ ಸರಿ, ಹೊರಡಿ ಹೊರಡಿ ಹೊರಡಿ.
<laughs> ಅವ್ರಿಗೆ ಅದೇ ಮೈಂಡ್ ಸೆಟ್ ಇಲ್ಲ ನೋಡಿ.
ಏನೊಂದು ಕರೆಕ್ಟ್ ಇದು ಮಾಡಲ್ಲ ಬೇಗ.
ಆಕ್ಚುಲಿ ಈ ಸಾಲ ಇದೆಯಲ್ಲ, ಇದೆರಡು ಮೂರು ಸಾಲಿಗೆ ನಾವು ಹಾಕೋಣ, ಓಕೆನಾ?
ಹ್ಮ್ ಹ್ಮ್ ಹ್ಮ್.
ಎಸ್, ನಾವಿವತ್ತು ಚಿಕ್ಕಮಂಗ್ಳೂರಲ್ಲಿರೋ ಬೈರಾಪುರದ ಊರಲ್ಲಿ ಲಾಸ್ಟ್ ಟೈಮ್ ಏನು ಒಬ್ಬ ರೈತರನ್ನ ಮೀಟ್ ಮಾಡಿದ್ವಿ. ಸೊ ಅವರಿಗೆ ಸ್ಯಾಂಪಲ್ ಆಗಿ ಗಿಡ ಆಲ್ರೆಡಿ ಹೂವಿನ ಗಿಡ ಬೆಳೆದಿದ್ದಾರೆ. ಸೊ ಆ ಗಿಡ ಬೆಳೆದಿರೋ ಗಿಡದಲ್ಲಿ ನಾವು ಮೂರು ಏನು ಸಾಲುಗಳಿದಾವೆ, ಅದನ್ನು ಸೆಲೆಕ್ಟ್ ಮಾಡಿ ಸೊ ಮೂರು ಸಾಲಿಗೆ ನಮ್ಮ ಪ್ರಾಡಕ್ಟ್ನ ಇವತ್ತು ಹಾಕ್ತಾ ಇದ್ದೀವಿ. ಸೊ ಇದರ ರಿಸಲ್ಟ್ ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ, ಹೇಗೆ ಅವರು ಹಾಕಿರೋ ಗೌರ್ಮೆಂಟ್ ಗೊಬ್ಬರಕ್ಕೂ ಸೊ ನಾವು ಹಾಕೋ ನಮ್ಮ ಪ್ರಾಡಕ್ಟ್ಗೂ ಎಷ್ಟು ಡಿಫ್ರೆನ್ಸ್ ಇದೆ, ಕಾಸ್ಟ್ ವೈಸ್ ಆಗಿರ್ಬೋದು, ಅದ್ರ ಜೊತೆಗೆ ಗಿಡದ ಇಂಪ್ರೂವ್ಮೆಂಟ್, ಅದರಲ್ಲಿ ಆಗುವಂಥ ಫಸಲು ಎಷ್ಟು ಆಗುತ್ತೆ, ಇಳುವರಿ ಎಷ್ಟು ಬರುತ್ತೆ, ಎಲ್ಲದನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಸೊ ಇವತ್ತು ಸ್ಟಾರ್ಟಿಂಗ್ ಡೇಸ್. ಸೊ ಸ್ಟಾರ್ಟಿಂಗಲ್ಲಿ ನಮಗೆ ಫಸ್ಟು ನಮಗೆ ಒಬ್ಬ ರೈತರು ಬನ್ನಿ ನೀವು ಮಾಡಿ ಅಂತ ಸಪೋರ್ಟ್ ಮಾಡಿ ಅವರ ಒಂದು ಟೈಮ್ನ ಕೊಟ್ಟು ಅವರ ಮೂರು ಸಾಲನ್ನ ಆಲ್ರೆಡಿ ನಮಗೆ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಜವಾಬ್ದಾರಿ. ಈ ಮೂರು ಸಾಲನ್ನ ಬ್ಯೂಟಿಫುಲ್ ಆಗಿ ನಮ್ಮ ಪ್ರಾಡಕ್ಟ್ ವರ್ಕ್ ಮಾಡಿ ತುಂಬ ಇಳುವರಿ ಕೊಡೋಷ್ಟು ಜವಾಬ್ದಾರಿನ ನಾವು ತಗೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ಓಕೆನಾ? ಎಸ್, ನಮ್ಮ ಜೊತೆ ಆಲ್ರೆಡಿ ಲಾಸ್ಟ್ ಟೈಮು ಇದ್ರು, ಜೀವನೂ ಇದ್ದಾರೆ. ಸೊ ಅವರು ಪೂರ್ತಿಯಾಗಿ ಇದರ ವಿಡಿಯೋಸ್ ಮತ್ತೆ ಫೋಟೋಸ್ನ ತಗೊಳ್ತಾ ಇದ್ದಾರೆ. ಒಂದಿಷ್ಟು ಕ್ಲಾರಿಟಿ ಫೋಟೋಸ್ ಅದರಲ್ಲೂ ನಿಮಗೆ ಸಿಗುತ್ತೆ, ಅದನ್ನು ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಸೊ ಇದು ಯಾವ ಪ್ರಾಡಕ್ಟ್ ಏನು ಎಲ್ಲದೂ ನಿಮಗೆ ಮುಂದೆ ತೋರಿಸ್ತೀವಿ, ಇವತ್ತೇ ಬೇಡ. ಸೊ ಎಂತ ಅದ್ಭುತವಾದಂತ ರಿಸಲ್ಟ್ ಇದೆ ಅಂದ್ರೆ ನಿಮಗೆ ಮಿರಾಕಲ್ ಅನ್ಸುತ್ತೆ, ಅಂತ ರಿಸಲ್ಟ್ ಇರುವಂತ ಪ್ರಾಡಕ್ಟ್ ನಾವು ಯೂಸ್ ಮಾಡ್ತಾ ಇದೀವಿ. ನೋಡೋಣ, ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಲ್ವಾ, ಸೊ ನೀವೇ ಕಣ್ಣಾರೆ ನೋಡಿ, ಆಮೇಲೆ ಈ ಪ್ರಾಡಕ್ಟ್ ನ ರಿವೀಲ್ ಮಾಡ್ತೀನಿ ಏನು ಅಂತ, ಓಕೆ?
ಓಕೆ, ಇವತ್ತಿನ ಬಂದಂತ ಕೆಲಸ ಆಲ್ಮೋಸ್ಟ್ ಆಗಿದೆ. ಸೊ ನಾನು ಜೀವನ್ ಇವತ್ತು ಹೋಗಿ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್, ರೈತರ ಜೊತೆ ಒಂದಿಷ್ಟು ಮಾತಾಡ್ಕೊಂಡು ಅವ್ರು ಹೇಳಿದಂತ ಮಾತುಗಳನ್ನ ಕೇಳ್ಕೊಂಡು ಫೀಲ್ಡ್ ವರ್ಕ್ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ಖುಷಿ ಆಯ್ತು. ಹೇಗಾಯ್ತು ಜೀವನ್ ನಿಮಗೆ?
ನಿಮಗೆ ಸ್ಟಾರ್ಟಿಂಗು ನಾವು ಹೋದಾಗ ರೆಸ್ಪಾನ್ಸ್ ಹೆಂಗೆ ಬರುತ್ತೋ ಅಂದ್ಕೊಂಡಿದ್ವಿ. ಲಾಸ್ಟ್ ಒಂದು 15 days before ರೆಸ್ಪಾನ್ಸ್ ಚೆನ್ನಾಗಿ ಬಂದಿರೋದ್ರಿಂದ ನಾವು ಫೋನ್ ಮಾಡಿದಾಗ ಅವ್ರು ಬನ್ನಿ ಸರ್ ಪರವಾಗಿಲ್ಲ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿದ್ರು.
ಹೌದು ಹೌದು,
ಹಾಗಾಗಿ ಇವತ್ತು ಬಂದ್ಬಿಟ್ಟು 3 ಸಾಲಿಗೆ ಏನು ಅವ್ರು ಹೇಳಿದರು ಅದೇ ರೀತಿ ನಾವು ನಮ್ಮ ಪ್ರಾಡಕ್ಟ್ನ ಯೂಸೇಜ್ ಮಾಡೋಕ್ಕೆ ಕೊಟ್ಟಿದ್ದೀವಿ. ಅವ್ರು ಯೂಸು ಮಾಡಿದ್ದಾರೆ. ಇನ್ನು 15 ದಿವಸ ಬಿಟ್ಟು ಅದ್ರ ಬಗ್ಗೆ ರಿಸಲ್ಟು ನಮಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ರಿಸಲ್ಟ್ 100% ಬರುತ್ತೆ ಅಂತ ನಂಬಿಕೆ ಇದೆ. ಆ ಪ್ರಾಡಕ್ಟ್ ಮೇಲೆ ಅಷ್ಟು ನಂಬಿಕೆ ಇರೋದ್ರಿಂದನೇ ನಾವು ಅಷ್ಟು ನಂಬಿಕೆ ಇಟ್ಟು ಬಂದು ಆ ಪ್ರಾಡಕ್ಟ್ನ ಯೂಸೇಜ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ.
100%. Yes yes, okay.
ಸೊ ಇವತ್ತಿನ ಡೇ 2 ಆ್ಯಕ್ಚುಲಿ ಚೆನ್ನಾಗಿತ್ತು, ಖುಷಿ ಆಯಿತು.
ಖುಷಿ ಆಯ್ತು.
ನೆಕ್ಸ್ಟ್
ಲಂಚಿಗೆ ವೇಟಿಂಗು.
15 ಡೇಸ್ ಬಿಟ್ಟು ಮತ್ತೆ ಹೋಗಿ
ಖುಷಿ ನಾವು ಬೆಂಗಳೂರಿಗೆ ಕರ್ಕೊಂಡು ಹೋಗೋದು.
ಕರ್ಕೊಂಡು ಹೋಗೋಣ, ಓಕೆನಾ? Okay bro, bye bye, see you.
Thank you.
Thanks ಏನು
<laughs> Phone ಮಾಡ್ತಾ ಇರ್ಬೇಕು.
Okay okay sure, bye bye bye
ಬರೋದಾ madam?
bye.
ಬಾಯ್ ಬಾಯ್.
ಸರಿಯಾಗಿ ಮಾತಾಡಕ್ಕೆ
ಪರವಾಗಿಲ್ಲ ಪರವಾಗಿಲ್ಲ.
ಇದು ಸ್ವಲ್ಪ.
bye bro, bye. Yes, ನನ್ನ ಫ್ರೆಂಡ್ ಜೀವನ್ನ ಈಗಷ್ಟೇ ಡ್ರಾಪ್ ಮಾಡಿದ್ವಿ. ಸೊ ನೆಕ್ಸ್ಟ್ ಒಂದಿಷ್ಟು ಶಾಪಿಂಗ್ ಇದಾವೆ. ಸೊ ಮೇಡಮ್ ಅವರು ನಮ್ಮ ಜೊತೆ ಇದ್ದಾಗ ಗೊತ್ತಲ್ಲ, ಚಿಕ್ಕಮಗಳೂರು ಬಂದರೆ ಒಂದಿಷ್ಟು ಶಾಪಿಂಗ್ ಇದ್ದೇ ಇರುತ್ತೆ. ಸೊ ಶಾಪಿಂಗ್ ಮುಗಿಸಿ ನೆಕ್ಸ್ಟ್ ಚಿಕ್ಕಮಗಳೂರು ಸಾರಿ ಮೂಡಿಗೆರೆಗೆ ರಿಟರ್ನ್. ಓಕೆ, ಬನ್ನಿ, ಏನೆಲ್ಲ ಶಾಪಿಂಗ್ ಆಗುತ್ತೆ ನೋಡೋಣ. ಎಸ್ ಫ್ಯಾಮಿಲಿ, ಈಗಷ್ಟೇ ಎಲ್ಲ ಕೆಲಸ ಮುಗಿಸಿ ರಿಟರ್ನ್ ಮೂಡಿಗೆರೆಗೆ ಹೊರಟಿದ್ದೀವಿ. ಶಾಪಿಂಗು ಆಯಿತು, ಅದ್ರ ಜೊತೆಗೆ ನಾನು ಚಿಕ್ಕಮಗಳೂರಲ್ಲಿ ಏನೆಲ್ಲ ಕೆಲಸ ನನ್ನ ಪೆಂಡಿಂಗ್ ಇತ್ತು ಎಲ್ಲ ಮುಗಿಸಿ ರಿಟರ್ನ್ ಹೊರಡ್ತಾ ಇದೀವಿ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Pavan Jaanappa ಮುಂದಿನ ಇನ್ನೊಂದು ಸ್ಪೆಷಲ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಅಲ್ಲಿ ತನಕ ನಿಮ್ಮೆಲ್ಲರಿಗೂ take care, bye, see you and ನಮಸ್ತೆ.